ಸರ್ ಚೆನ್ನಾಗಿ ನಡೀತಿದ್ಯಾ?
ಸರ್, ಮೊದಲು ಐದು ವರ್ಷ ಆಳಿದಾಗ ಪರವಾಗಿಲ್ಲ.
ಓಕೆ.
ಈಗ ಬಂದಾಗ ಅವರು ಗ್ಯಾರಂಟಿಗಳನ್ನ ಕೊಟ್ಟು ನಮ್ಮ ಆರ್ಥಿಕ ಸ್ಥಿತಿನ ಹದಗೆಡಿಸ್ತಾ ಇದ್ದಾರೆ.
ಗ್ಯಾರಂಟಿ ಸ್ಥಿತಿಗಳು ಕೊಟ್ಟು ನಮ್ದೇ ಬೆಳವಣಿಗೆ ಇಲ್ದಂಗೆ ಆಗ್ತಿದೆ ಅಂತ.
ಬೆಳವಣಿಗೆ ಆಗ್ತಾ ಇದೆ.
ಓಕೆ
ಯಾಕಂದ್ರೆ ಒಂದು ಪದಾರ್ಥ ನಾವು ಏರಿಸಿ ಅದು ಹತ್ತಾರು ಪದಾರ್ಥಕ್ಕೂ ಹರಡುತ್ತೆ, ಅದು ಸಂಬಂಧ ಇದೆ.
ಓಕೆ
ಅದರಿಂದ ಎಲ್ಲ ಪದಾರ್ಥಕ್ಕೂ ಏರಿ ಏರಿ ಜನಗಳು ದುಡಿಮೆ ಮಾಡೋರ್ಗೂ ಬಹಳ ಕಷ್ಟ ಆಯ್ತಾ ಇದೆ.
ಹ್ಮ್
ಒಂದು ಊಟ ತಿಂಡಿಗೆ ಆಗ್ಬೋದು, ಬಸ್ ಚಾರ್ಜ್ಗೆ ಆಗ್ಬೋದು, ಆ ದುಡಿಮೆ ಮಾಡೋದಂಥ ದುಡ್ಡು ಅರ್ಧ ಅದರಲ್ಲೇ ಕಳ್ಕೊತದೆ.
ಹ್ಮ್
ಜನಜೀವನಕ್ಕೂ ಬಹಳ ಕಷ್ಟ ಆಗ್ತದೆ
ಸೊ ಈ ಗ್ಯಾರಂಟಿ ಗ್ಯಾರಂಟಿಗಳಲ್ಲಿ ಯಾವ್ದ್ಯಾವ್ದು ಬೇಡ ಅಂತ ನಿಮ್ಗೆ ಅನ್ನಿಸ್ತದೆ?
ಸರ್. ಜನಸಾಮಾನ್ಯ ಸರ್, ನಮಗೆ ಬೇಡ ಅಂತಂದ್ರೆ ಇವಾಗ ಬಸ್ ಗ್ಯಾರಂಟಿಯಲ್ಲಿ ಅಫಿಷಿಯಲ್ಗಳಿದ್ದಾರೆ, ಅಫಿಷಿಯಲ್ಗಳು ಫ್ರೀಯಾಗಿ ಹೋಗ್ತಾ ಇದ್ದಾರೆ. ಮತ್ತೆ ದುಡಿಮೆ ಮಾಡೋರಿಗೆ ಅನುಕೂಲ ಇಲ್ಲ.
ಹ್ಮ್
ಸುಮ್ಮನೆ ಅದೆಲ್ಲ ವೇಸ್ಟ್ ಅಲ್ವಾ?
ಹೌದು.
ಅಫಿಷಿಯಲ್ಗಳಿಗೆ ಯಾಕೆ ಕೊಡ್ಬೇಕು? ದುಡಿಮೆ ಮಾಡೋರು ಕೊಡಿ ಫ್ರೀಯಾಗಿ, ನಿರ್ಗತಿಕರು ಕೊಡಿ ಅಂತ ಕೊಟ್ರೆ ಏನೋ ಒಂದು ಅನುಕೂಲ ಆಗುತ್ತೆ. ಅದು ವ್ಯವಸ್ಥೆ ಬಿಟ್ಟು ಸುಮ್ಮನೆ ಇದೆಲ್ಲ ಮಾಡಿ ಸರ್ಕಾರಕ್ಕೆ ಹಣ ಇಲ್ದೇನೆ ಆ ಹಣನ ಗ್ಯಾರಂಟಿ ಹಿಂದುಳಿದ ಇರೋ ಜನ ಇದು ದುಡ್ಡನ್ನೆಲ್ಲ ತೆಗೆದು ಇಲ್ಲಿಗೆ ಬಳಸಿ ಅದೆಲ್ಲ ದುರಾಡಳಿತ ಅಲ್ವಾ ಸರ್ ಅದೆಲ್ಲ.
ಓಕೆ. ಸೊ ಇವಾಗ ಗ್ಯಾರಂಟಿ ಸರ್ಕಾರ ನೀವ್ ಹೇಳ್ದಂಗೆ ಎಲ್ಲರಿಗೂ ಫ್ರೀ ಮಾಡಿ ತಪ್ಪಾಯ್ತು ಅಂತ ನಿಮ್ಗೆ ಇಲ್ಲ?
ಇದು ಗ್ಯಾರಂಟಿ ಪಕ್ಕ ತಪ್ಪು
ಓಕೆ. ಇದರಿಂದ ಏನೇನ್ ಲಾಸ್ ಆಗ್ಬೋದು?
ಸರ್. ಇದರಿಂದ ನೋಡಿ, ಇವಾಗ ಅವರು ಇದನ್ನ ಸರಿ ಮಾಡ್ಬೇಕಂತ ಹೋಗಿ ಆ ಆರ್ಥಿಕ ಸ್ಥಿತಿನ ಹದಗೆಡಿಸ್ತಾರೆ.
ಓಕೆ.
ಆವಾಗ ಜನ ಸರ್ ಗ್ಯಾರಂಟಿ ಕೊಟ್ಟಿದ್ದಾರಲ್ವಾ, ಐದು ವರ್ಷ ಇವರ ತನಕ ಗ್ಯಾರಂಟಿ ಕೊಡ್ತಾರೆ.
ಆರ್ಥಿಕ ಸ್ಥಿತಿ ಅಂದ್ರೆ ಯಾವ ಯಾವ? ಓಕೆ.
ನೆಕ್ಸ್ಟ್ ಇದು ಬಿದ್ದೋಗುತ್ತೆ.
ಹೌದು.
ನೆಕ್ಸ್ಟ್ ಈಗ ಗ್ಯಾರಂಟಿ ಕೊಡೋಕ್ಕೋಸ್ಕರ ಹಣನ ಇವರು ಎಲ್ಲಕ್ಕೂ ಏರ್ಸಿ ಏರ್ಸಿ ಅದು ಇರೋ ಗಂಟೆ ಗ್ಯಾರಂಟಿ ಆಗುತ್ತೆ.
ಓಕೆ. ಎಲ್ಲದರಲ್ಲೂ ಹಣ ಏಡ್ಸಿ ಗ್ಯಾರಂಟಿ ಮಾಡಿ ಗ್ಯಾರಂಟಿ ಹೋಗ್ತಾ ಇರುತ್ತೆ.
ಮನುಷ್ಯನ್ಗ ಇದು ಗ್ಯಾರಂಟಿ ಆಗುತ್ತೆ ಹೊರತು ಇದೆಲ್ಲ ಗ್ಯಾರಂಟಿ.
ಹ್ಮ್
ಈ ಗ್ಯಾರಂಟಿಯಿಂದ ಆಡಿ ಎಲ್ಲ ಪದಾರ್ಥ ಏರ್ಸಿ ಏರ್ಸಿ ಜನಗಳನ್ನ ಹದಗೆಡಿಸ್ತಾ ಇದ್ದಾರೆ ಸರ್. ಈ ಈ ವಿಚಾರದಲ್ಲಿ ಹೇಳ್ಬೇಕು ಅಂದ್ರೆ ಇದು ಗ್ಯಾರಂಟಿ ಇವ್ರು ಕಿತ್ತಾಕಿದ್ರೆ ಚೆನ್ನ, ಗ್ಯಾರಂಟಿ ಕಿತ್ತಾಕಿದ್ರೆ ಇವರು ಸರ್ಕಾರನ ಉತ್ತಮ ನಡೆಸ್ಕೋಬಹುದು
ಓಕೆ. ನನಗೆಲ್ಲ ಅನಿಸ್ತದೆ ಒಂದ್ ಕಡೆ ಈಗ ಏನ್ ಹೇಳೋದು, ಅಕ್ಕಿ ಫ್ರೀ ಕೊಡೋದು, ಮತ್ತೆ ಕರೆಂಟ್ ಸ್ವಲ್ಪ ಕಡಿಮೆ ಮಾಡೋದು, ಇದನ್ನೆಲ್ಲ ಸೇರಿ ಒಂದ್ ಹೆಸರು ಗ್ಯಾರಂಟಿ ಅಂತ ಕೊಟ್ಟವರ ಇಲ್ಲಾಂದ್ರೆ?
ಮಾಡೋದು. ಸರ್, ಅದ್ರಲ್ಲೂ ಇವಾಗ ಗ್ಯಾರಂಟಿ ಅಂತ ಕೊಟ್ಟಿದಾರಲ್ವಾ, ಇವಾಗ ಎರಡ್ ಸಾವಿರ ಕೊಟ್ಟಿದ್ದಾರೆ.
ಹಾ ಸರ್. ಹಾ.
ಕರೆಕ್ಟಾಗಿ ಈಗ ತಿಂಗಳು ತಿಂಗಳು ಕೊಟ್ಟೇ ಇಲ್ಲ. ಇವಾಗ ಮೂರ್ನಾಲ್ಕು ತಿಂಗಳು ಪೆಂಡಿಂಗ್ ಆಗಿದೆ.
ಓಕೆ.
ಅದಾರ ಕೊಟ್ಟಿದಾರ? ಅದು ಇಲ್ಲ.
ಅದು ಸರಿ ಕೊಡ್ತಾ ಇಲ್ಲ.
ವಿದ್ಯಾರ್ಥಿಗಳು ಕೊಡ್ತೀನಿ ಅಂದ್ರೆ ಅದು ಗ್ಯಾರಂಟಿ ಕೊಟ್ಟಿದ್ದಾರೆ.
ಓಕೆ.
ಮತ್ತೆ ಗ್ಯಾರಂಟಿ ಇವು ಮಾತ್ರ ಕೊಡ್ತಾರೆ, ಬಸ್ಸು ಮತ್ತೆ ಕರೆಂಟ್ ಅಂತೂ.
ಮತ್ತೆ ಆರು ಕೋಟಿ ಜನಕ್ಕೆ ನಾವು ಫ್ರೀಯಾಗಿ ಕೊಟ್ಟಿದೀವಿ ಅಂತ ಹೇಳಿಕೆ ಕೊಟ್ಟವರಲ್ಲ.
ಅದರ ಸರ್ ಹೇಳ್ ಈಗ ಅವರು ತಪ್ಪು ಮಾಡ್ತಾರೆ ತಪ್ಪು ಅಂತ ಹೇಳ್ಕೊಂಡ್ರ ಹೇಳೋದು, ಅದೇನ್ ಮಾಡ್ತಾರೆ ಅದು ಸರಿ ಅಂತಾನೆ ಹೇಳೋದು. ಅದೇನೇ ಮಾಡಿದ್ರು ಸರಿ ಅಂತಾನೆ ಹೇಳೋದು, ತಪ್ಪು ಅಂತ ಯಾರು ಹೇಳಲ್ಲ.
ಓಕೆ. ಹೇಳಲ್ಲ, ಅದು ನಿಜ.
ಅವ್ರ ಅಧಿಕಾರ ಬೇಕಲ್ವಾ?
ಹೌದು.
ಅವ್ರ ಅಧಿಕಾರ ಬಳಸ್ಕೊಳ್ಳೋಕ್ಕೋಸ್ಕರ ನಾವ್ ಏನೇ ತಪ್ಪು ಮಾಡಿದ್ರು ಮುಚ್ಚೆ ಮಾತಾಡೋದು.
ಇದರಲ್ಲಿ ಇದು ಜನಸಾಮಾನ್ಯ ಗೊತ್ತಿರೋಂಥ ವಿಚಾರನೇ ಇದು.
ಬಟ್ ಒಂದ್ ಕಡೆ ಇವ್ರ ಅಧಿಕಾರನ ಬಂದ್ಬಿಟ್ಟು ಏನು ದುಷ್ಪ್ರಯೋಗ ಮಾಡ್ತಾ ಇಲ್ಲ, ಇದರಿಂದ ಎಲ್ಲೋ ಒಂದ್ ಕಡೆ ಒಳ್ಳೇದು ಮಾಡ್ತಾವ್ರಲ್ಲ ಅಂತ ಅನ್ನಿಸ್ತಾ ಇಲ್ಲ.
ಅವ್ರು ಏನೇ ಒಳ್ಳೇದ್ ಮಾಡಕ್ ಹೋದ್ರು ಈ ಗ್ಯಾರಂಟಿಯಿಂದ ಅವರೇ ತಪ್ಪನ್ನ ಮಾಡ್ತಾ ಇದ್ದಾರೆ.
ಓಕೆ
ಅವರು ಒಳ್ಳೆ ಮಾಡ್ಬೇಕು ಅಂತ ಅವ್ರ ಭಾವನೆ ಅದ.
ಮಾಡವ್ರೆ.
ಆದ್ರೆ ಗ್ಯಾರಂಟಿ ಅವ್ರು ಗೆಲ್ಲಕ್ಕೋಸ್ಕರ ಗ್ಯಾರಂಟಿ ಮಾಡ್ಬೋದು, ಇವರು ಜನಸಾಮಾನ್ಯರಿಗೋಸ್ಕರ ಅನುಕೂಲ ಆಗಲಿ ಅಂತ ಮಾಡ್ಲಿಲ್ಲ, ಅವರು ಅಧಿಕಾರಕ್ಕೆ ಬರಕ್ಕೋಸ್ಕರ ಗ್ಯಾರಂಟಿ ಮಾಡ್ಬೋದು.
ಓಕೆ ಓಕೆ ನೀವ್ ಹೇಳ್ದಂಗೆ ಇನ್ನೊಂದು ಎಲೆಕ್ಷನ್ ಟೈಮ್ ಅಲ್ಲಿ ಬಸ್ ಫ್ರೀ ಮಾಡಿ ಅದಾದ್ಮೇಲೆಲ್ಲ ನಿಲ್ಲಿಸ್ಬಿಟ್ಟಿ ಅಲ್ಲ ನಿಲ್ಲಿಸ್ಬಿಟ್ಟಿದ್ರೆ ಈ ಎಲೆಕ್ಷನ್ ಟೈಮ್ ಬಂದಾಗ ಅವಾಗ ಏನೋ ಅವ್ರ ಆಡಳಿತಕ್ಕೋಸ್ಕರ ಮಾಡ್ತಾವ್ರೆ ಅನ್ಬೋದು.
ಹಾ, ನೀವು ಗೆದ್ದ ಮೇಲೆ ಮಾಡಿ ಹಾ ಅನ್ಬೋದು
ಎಲೆಕ್ಷನ್ ಬಂದು ಇನ್ನೂ ನಡೆಸ್ತಾ ಹೋಯ್ತವ್ರಲ್ಲ.
ಸರ್. ನಡೆಸ್ಕೊಂಡು ಹೋಗ್ತಾವ್ರ. ಈಗ ನಾವು ಕೊಟ್ಟ ಮಾತು ಗ್ಯಾರಂಟಿ ನೀವು ಉಳಿಸ್ಕೋಬೇಕು ಅಂತ ನಡೆಸ್ತಾವ್ರ.
ಓಕೆ
ಆದ್ರೆ ಒಂದನ್ನ ನಡೆಸ್ತಾರ, ಇನ್ನೊಂದನ್ನ ನಡೆಸ್ತಾ ಇದಾರೆ.
ಅದಕ್ಕೆ ಓಕೆ ಯಾವ ನೀವು ನೀವು ಕಂಡ ಮಟ್ಟಕ್ಕೆ ಯಾವ ಯಾವ ಇದ್ರಲ್ಲಿ ಬೆಲೆ ಏರಿಕೆಗಳಾಗ್ತಿದೆ?
ಈಗ ಒಂದು ನಡ್ಸಕ್ ಹೋಗಿ ಹತ್ತಾರು ನಡೆಸ್ತಿದ್ದಾರೆ ಸರ್. ಜನಸಾಮಾನ್ಯರಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ತಾವ ಅಂದ್ರೆ ಲೇಡೀಸ್ ಕೊಟ್ರು, ಜೆಂಟ್ಸ್ಗ ಡ್ರಿಂಕ್ಸ್ ಸಾಮಾನ್ಯರು ಕುಡಿತಾ ಇದಾರೆ.
ಹ್ಮ್
ಎಲ್ಲರಿಗೂ ಡ್ರಿಂಕ್ಸ್ ಸೇರಿಸಿದ್ರು, ಮೂರ್ ನಾಲ್ಕು ಬಾರಿ ಐದು ಬಾರಿ ಏರ್ಸಿದ್ರು. ಹಾಲ್ಗೆ ಸಾಮಾನ್ಯ ಜನ ಕುಡಿತಾರೆ ತಗೋತಾರೆ, ಹಾಲ್ಗೆ ಏರ್ಸಿದ್ರು.
ಹ್ಮ್
ಸಣ್ಣ ಪುಟ್ಟ ಪದಾರ್ಥಗಳೆಲ್ಲ ಏರ್ಸಿದ್ರು.
ಹ್ಮ್
ಯಾವ ಕೆಲಸ ಇಲ್ಲಿ ಹೋಗಿ ಇವಾಗ ಬಸ್ ಬಸ್ಗೆ ಏರಿಸಿದ್ರು.
ಹ್ಮ್
ಹತ್ತಾರು ಪದಾರ್ಥ ಹೆಚ್ಚು ಕಡಿಮೆ ಒಂದು ಅರವತ್ತು ಎಪ್ಪತ್ತಿಗೆಲ್ಲ ಏರ್ಸಿದ್ದಾರೆ. ಹತ್ತಾರು ಪದಾರ್ಥ ಏರ್ಸೋದ್ರಲ್ಲಿ ಅದು ಮುನ್ನೂರು ನಾನ್ನೂರು ಪದಾರ್ಥಕ್ಕೆ ಸಂಬಂಧ ಪಡ್ತಾವೆಲ್ಲ, ಅಷ್ಟಕ್ಕೂ ಏರುತ್ತವೆ.
ಹಾ ಸರ್. ಓಕೆ.
ಈಗ ಹಾಲು ಹಾಲು ಕೊಡ್ತಾರೆ, ಅಲ್ಲಿ ಇರುತ್ತೆ. ಈಗ ಒಂದು ಟೀ ಕುಡಿತಾರೆ, ಟೀ ಏರಿಸ್ತಾರೆ
ಅದು ನಿಜ ನೀವು ಹೇಳಿದ್ದು.
ಅಲ್ವಾ. ಈಗ ಒಂದು ಐಸ್ ಕ್ರೀಮ್ ಮಾಡ್ತಾರೆ, ಅವ್ರು ಏರಿಸ್ತಾರೆ, ಹಾಲನ್ನ ಹಾಕಿದ್ರೆ.
ಹೌದು. ಹ್ಮ್ ಹ್ಮ್ ಹ್ಮ್
ಈಗ ಒಂದು ಪದಾರ್ಥ ಮಾಡಿದ್ರ ಅದಕ್ಕೇನ್ ಸಂಬಂಧ ಪಟ್ಟಿರುತ್ತೆ ಅದಕ್ಕೆಲ್ಲಕ್ಕೂ ಇರುತ್ತೆ.
ಹ್ಮ್
ಇದು ಜನಸಾಮಾನ್ಯರ ತೊಂದರೆ ಆಗುತ್ತೆ, ಅವ್ರಿಗಾಗುತ್ತೆ ಅದು.
ಜನಸಾಮಾನ್ಯರಿಗೆ ತೊಂದರೆ ಆಗುತ್ತೆ.
ಮತ್ತೆ ನೀವು ಗ್ಯಾರಂಟಿ ಕೊಡೋದು ಎಲ್ಲಿ?
ಹೌದು ಹೌದು.
ಇಲ್ಲಿ ಗ್ಯಾರಂಟಿ ತಗೊಂಡು ಇನ್ನೊಬ್ಬರ ಹತ್ರ ಕಿತ್ಕೊಂಡು ಸರ್ಕಾರ ನಡೆಸಂತ ಕೆಲಸ ಇದೆ
ಸೊ ಈ ಬಸ್ ಫ್ರೀ ಮಾಡೋ ಬದಲು ಏನ್ ಮಾಡ್ಬೋದಾಗಿತ್ತು?
ಸರ್. ಬಸ್ ಫ್ರೀ ಮಾಡೋ ಬದಲು ಜನಸಾಮಾನ್ಯರಿಗೆ ಈಗ ದುಡಿಮೆ ಮಾಡೋರು ಇದ್ದಾರೆ, ಕಷ್ಟದಲ್ಲಿದ್ದಾರೆ, ಈಗ ಬಸ್ ಚಾರ್ಜ್ ಕೊಡಂತ ಕೊಡಕ್ ಆಗದಂತವ್ರು ಇದ್ದಾರೆ, ಅಂಥವ್ರಿಗೆ ಫ್ರೀ ಮಾಡಿ, ಫ್ರೀ ಮಾಡಿ ಕಾರ್ಡ್ ಕೊಡಿ ಅವರು, ಅವ್ರಿಗೆ ಅನುಕೂಲ ಆಗುತ್ತೆ.
ಬಸ್ಸಲ್ಲಿ ಓಡಾಡೋ ಅಷ್ಟು ಜನನು ಸರ್ ಬಿ ಪಿ ಎಲ್ ಕಾರ್ಡೇ ಇಟ್ಟಿರ್ತಾರೆ, ಒಂದ್ ಎಪ್ಪತ್ತು ಪರ್ಸೆಂಟ್ ಆದ್ರೂ ಇಟ್ಟಿರ್ತಾರೆ ಅಂತ ನನ್ನ ಒಂದು ಎಲ್ಲೋ ಅಭಿಪ್ರಾಯ.
ಅಂಥವ್ರೆಲ್ಲ ಸರ್ ಈಗ ಅನುಕೂಲ ಇರ್ತಾರೆ ಸರ್, ಕಿತ್ತಾಕಿ ಕಿತ್ತಾಕ್ಬಿಟ್ಟು ದೀರ್ಘಾದಿಗೆ ಬರೋರು ಇರ್ತಾರೆ, ಅವ್ರು ಕೊಡಿ.
ಹ್ಮ್
ಅದು ರೂಲ್ಸ್ ಇದೆ ಅಲ್ವಾ, ಅವ್ರು ಕೊಡಿ, ಅವಾಗ ಅನುಕೂಲ ಆಗುತ್ತೆ. ಕಾಲೇಜು ಹುಡುಗರು ಮಕ್ಳಿದ್ದಾರೆ, ಅವ್ರು ಕೊಡಿ. ಸುಮ್ಮನೆ ಎಲ್ಲಾರ್ಗೂ ಅಫಿಷಿಯಲ್ ಎಲ್ಲಾರ್ಗೂ ಸುಮ್ಮನೆ ಫ್ರೀ ಮಾಡ್ಬಿಟ್ರೆ ಏನ್ ಏನು ಕೊಟ್ಟಾಗತ್ತೆ ಇವರು?
ಓಕೆ.
ಜನ ಬಡವ್ರಿಗೆ ಕೊಟ್ಟಾಗತ್ತೆ, ಅವರು ಅನುಕೂಲ ಇರೋರ್ಗೂ ಕೊಟ್ಟಾಗತ್ತೆ, ಸಮ ಮಾಡ್ಬೇಕಾಯ್ತು ಅದೆಲ್ಲ ಮಾಡ್ಬೇಕಾಗುತ್ತೆ.
ಹೌದೌದು. ಸೊ ನಿಮ್ಮ ಪ್ರಕಾರ ಇದೆಲ್ಲ ಕ್ಯಾನ್ಸಲ್ ಮಾಡ್ಬೇಕು.
ಕರೆಂಟು ಅಷ್ಟೇ ಸರ್. ಕ್ಯಾನ್ಸಲ್ ಮಾಡಿದ್ರೆ ಸರ್ಕಾರನ ಉತ್ತಮವಾಗಿ ಆಳ್ಬೋದು. ಕ್ಯಾನ್ಸಲ್ ಮಾಡಲಿಲ್ಲ ಅಂದ್ರೆ ಆ ಜನಗಳು ಇವತ್ತು ಅವರು ಸಾವಿರ ಆಗಿದ್ರು, ಸಾವಿರ ದುಡಿಮೆ ಮಾಡಿದ್ರು, ಅವ್ರ ಜೀವನ ಮಾಡೋದು ಕಷ್ಟ ಆಯ್ತದ. ಆ ಸ್ಥಿತಿ ಬಂದು ನಿಂತಿರ್ತಾರೆ. ಆರ್ಥಿಕ ಸ್ಥಿತಿ ಬಹಳ ಕಷ್ಟ ಇದೆ ಸರ್. ಇದರಿಂದ ಇವರು ಗ್ಯಾರಂಟಿನ ಕಿತ್ತಾಕ್ಬೇಕು.
ಗ್ಯಾರಂಟಿ ಏನು ಉತ್ತಮ ಇಲ್ಲ, ಉಪಯೋಗನೇ ಇಲ್ಲ ಹೇಳ್ಬೇಕು. ಇವ್ರು ಗ್ಯಾರಂಟಿ ಮಾಡೋದ್ರಿಂದ ಬಹಳ ಅನನುಕೂಲನೇ ಇದಾವೆ, ಅನುಕೂಲತೆ ಇಲ್ಲ. ಇವ್ರೇನ ಅಂದ್ರೆ ಗೆಲ್ಲಕ್ಕೋಸ್ಕರ ಮಾಡೋದಷ್ಟೇ ಹೊರತು ಸರ್ಕಾರದಿಂದ ಜನಗಳ ಅನುಕೂಲ ಮಾಡ್ಬೇಕಂತ ಮಾಡಿಲ್ಲ.
ಹೌದು.
ನೀವು ಗೆದ್ದು ಬಿಟ್ಟು ನಂತರ ಬಂದು ಜನಗಳ ಕೆಲಸ ಮಾಡಿ. ಗೆಲ್ಲಕ್ಕೆ ಬದಲು ಏನು ಗ್ಯಾರಂಟಿ ಕೊಡ್ರಿ ನೀವು? ನೀವು ಗೆಲ್ಲಕ್ ಮಾತ್ರ ಕೊಡಿದ್ರ ಅಷ್ಟೇ, ಜನಗಳ ಅನುಕೂಲ ಮಾಡ್ಬೇಕಂತ ಅಲ್ಲ.
ಹೌದು.
ಇದು ನೀವು ಅಧಿಕಾರಕ್ಕೆ ಬರ್ಬೇಕು ಅಷ್ಟಕ್ಕೆ ಮಾತ್ರ ಕೊಡ್ರಿ.
ಓಕೆ,
ಇದು ಸತ್ಯ ಸರ್ ಇದು.
ಸರಿ ಸರ್, thank you.